ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂದ್ರೆ ನೇಮ್ಗೆ ಕೂಗ್ಸೋದು. ಹೆಂಗ್ ಕೂಗ್ಸೋದು ಅಂದ್ರೆ ನೀವು ನಿಜವಾಗ್ಲೂ ಯೋಚನೆ ಮಾಡಿ ಅಲ್ಲ. ನಾನು ಇವಾಗ ಯಾರೋ ಒಬ್ರನ್ನ ಕರೀತೀನಿ, ಅವ್ರಿಗೊಂದು ಹೆಸರು ಹೇಳ್ತೀನಿ, ಅವ್ರಿಗೆ ಇಷ್ಟ ಆಗಿದ ಹೆಸರನ್ನ ಇಲ್ಲಿ ಕೂಗಿ ಹಿಡ್ಕಿದ್ರೆ ಒಂದ್ ಹೆಸರಿಗೆ 50 ರೂಪಾಯಿ ಕೊಡ್ತೀನಿ. ಒಂದ್ಸಲಿ ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ತೋರ್ಸು. ನೋಡಿ, ಇಷ್ಟೊಂದ್ ಜನ ಇದ್ದಾರೆ. ಇಷ್ಟು ಜನದಲ್ಲಿ ಒಬ್ರು ಕರ್ದಿ ಅವ್ರ ಹೆಸರು ಕೂಗಿ ಇಲ್ಲಿ ಎಷ್ಟು ಜನ ಹೆಸರು ಹುಡುಕ್ತಾರೋ ಅವ್ರಿಗೆ ಒಂದೊಂದ್ ಹೆಸರು 50-50 ರೂಪಾಯಿ ಕೊಡೋಣ. ಯಾರು ಹೆಂಗ್ ಗೆಲ್ತಾರೆ, ಹೆಂಗ್ ಎಷ್ಟು ರೂಪಾಯಿ ಗೆಲ್ತಾರೆ, ಎಷ್ಟು ಗೆಲ್ಬೋದು ಎಲ್ಲ ನೋಡೋಣ. ಓಕೆನಾ? ಬನ್ನಿ. ಓಕೆ ಬ್ರೋ, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ನಿಮ್ಗೆ 30 ಸೆಕೆಂಡ್ ಟೈಮ್ ಕೊಡ್ತೀನಿ. ಒಂದ್ ನೇಮ್ನ ಕೊಡ್ತೀನಿ. ಆ ನೇಮ್ನ ಇಲ್ಲಿ ಒಂದ್ ಎಷ್ಟು ಜನ ಹುಡುಕ್ತೀರಾ, ಒಂದ್ ನೇಮ್ಗೆ 50 ರುಪೀಸ್ ಕೊಡ್ತೀನಿ. ಓಕೆನಾ? ಇವಾಗ ನಾನು ನಿಮ್ಗೆ ನೇಮ್ ಕೊಡ್ತೀನಿ, ಆರ್ಯನ್. ಓಕೆನಾ? ಆರ್ಯನ್ ಅನ್ನೋನ ಹುಡುಕ್ಬೇಕು. ಒಂದ್ ನೇಮ್ಗೆ 50. ಓಕೆನಾ? Your time start now.
Aryan! Come with me.
Bro, last 20 second bro.
Aryan!
ಗಾಡಿ ಗಾಡಿ.
No, your name is Aryan. Aryan! Aryan!
Not one Aryan bro.
Aryan!
ಯಾರು?
Aryan! Aryan!
No bro, time up. Okay bro, video ಬಂದಿರೋ thanks bro. ನಿಮ್ಗೆ ಇವಾಗ ಒಂದು ಚಾಲೆಂಜ್ ಕೊಡ್ತೀನಿ ನಾನು. ಏನ್ ಚಾಲೆಂಜು ಅಂದ್ರೆ, ಇವಾಗ ಯಾವ್ದಾದ್ರು ಒಂದು ರ್ಯಾಂಡಮ್ ನೇಮ್ ನೀವು ನನಗೆ ಹೇಳಿ.
ಅನುಷಾ.
ಅನುಷಾ ಅಂತಂದ್ರೆ ಇವಾಗ ಒಂದು ಅನುಷಾಗೆ 50 ರೂಪಾಯಿ ಕೊಡ್ತೀನಿ. ನೀವು 30 ಸೆಕೆಂಡ್ ಅಲ್ಲಿ ಎಷ್ಟು ಅನುಷಾ ಅಂತ ಇಲ್ಲಿ ಹುಡುಕಿ ಕನ್ಫರ್ಮ್ ಮಾಡಿಸ್ತೀರೋ ಅವ್ರು ಒಂದೊಂದು ನೇಮ್ಗೆ 50 50 ಫೆಸ್ ಆಗುತ್ತೆ.
ಓಕೆ.
ಓಕೆನಾ? Your time start now.
ಜೊತೆಗೆ ಬರ್ತೀರಲ್ವಾ ನೀವು?
ಹಾ, ಇಲ್ಲೇ ಇದೆ.
ನಿಮ್ಮ ನೇಮ್ ತಿಳ್ಕೊಬೋದಾ?
ಬ್ರೋ, ಕೂಗಿ ಬ್ರೋ.
ಮ್ಯಾಮ್, ನಿಮ್ಮ ಏನ್ ತಿಳ್ಕೊಬೋದಾ ಏನಂತ?
ಬ್ರೋ, ನೀವು ಒಬ್ಬೊಬ್ಬರಿಗೆ ಕೇಳಿದ್ರೆ ಸಿಗಲ್ಲ.
ಆ ಕಡೆ ಹೋಗೋಣ.
ಹಾ, ಹೋಗಿ, ಬರ್ತೀನಿ. 15 10 ಸೆಕೆಂಡ್ ಒಂದ್ ಕೂಗ್ ಹಾಕಿ ಬ್ರೋ, ಸಿಗುತ್ತೆ ನೋಡೋಣ.
ಅನುಷಾ ಯಾರು ಇಲ್ಲ bro ಇಲ್ಲಿ. ಅವ್ರು ಯಾರು ಕನ್ನಡದವರಲ್ಲ ಅನ್ಸುತ್ತೆ.
ಅನುಷ ಅಂತ ಕನ್ನಡದವ್ರು ಇಟ್ಕೊಂಡಿರ್ಬೇಕು ಅಂತ ಏನಿಲ್ವಲ್ಲ.
ಮ್ಯಾಮ್, ನಿಮ್ ಏನ್ ತಿಳ್ಕೊಬೋದಾ ಏನಂತ?
Okay bro, time up.
ಯಾರು ರೆಸ್ಪಾಂಡ್
30 second ಆಗಿ ಹೋಯ್ತು, ಇನ್ನ ಒಬ್ರಿಗೂ ಹೋಗಕ್ ಹೋಗ್ಲಿಲ್ಲ. ಓಕೆ ಬ್ರೋ, ವಿಡಿಯೋ ಬಂದಿದ್ದು ತುಂಬಾ thanks.
Okay, thank
30 second ಅಲ್ಲಿ ಒಬ್ರನ್ನ ಹುಡ್ಕಕ್ಕಾಗ್ಲಿಲ್ಲ.
ಏನ್ ಮಾಡಕ್ಕಾಗತ್ತೆ, ಯಾರು ರೆಸ್ಪಾಂಡೇ ಮಾಡಲ್ಲ ಇಲ್ಲಿ.
Okay bro, thank you, thank you bro. Video ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನಾನು ನಿಮ್ಗೊಂದು ಚಾಲೆಂಜ್ ಕೊಡ್ತೀನಿ. ಯಾವ ತರ ಚಾಲೆಂಜ್ ಅಂದ್ರೆ, ಒಂದ್ ನೇಮ್ ಕೊಡ್ತೀನಿ. ಆ ನೇಮ್ ನ 30 ಸೆಕೆಂಡ್ ಅಲ್ಲಿ ಎಷ್ಟು ನೇಮ್ ಹುಡುಕ್ತೀವ, ಒಂದ್ ನೇಮ್ಗೆ ನಾನು 50 ರುಪೀಸ್ ಕೊಡ್ತೀನಿ. ಓಕೆನಾ? ಇವಾಗ ನಿಮ್ ನೇಮು ಅಜಿತ್. ಅಜಿತ್, ಓಕೆನಾ?
Your time start now. Ajit.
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 Come on, come on, Ajit, Ajit.
Ajit.
ಹೌದು.
Bro, this is so weird.
Bro, ಒಂದಾಗೂ ಹುಡುಕಿ.
Ajit, Ajit.
Anyone, Ajit? Ajit.
Ajit.
ಆಯ್ತು, ಚೆನ್ನಾಗಿದೆ ಬ್ರೋ.
Ajit, Ajit.
ನೋಡಿ, ಎಷ್ಟೊಂದ್ ಜನ ತಿರುಗೋದು.
Ajit, Ajit. One free ice cream for Ajit.
Time up bro.
Coca Cola.
Time up. Okay bro, video ಬಂದಿದ್ದು ತುಂಬಾ thanks. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ತರ ವಿಡಿಯೋಗಳನ್ನ ಇನ್ನೂ ಜಾಸ್ತಿ ನೋಡೋಕ್ಕೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರಿತಾನೆ ಇದ್ದೀರಾ, ಮರಿಬೇಡಿ. ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಮತ್ತೆ ಸಿಗ್ತಾ ಇರೋಣ, ಓಕೆನಾ? ಬಾಯ್.